ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಹೊಳೆ ಬಸವೇಶ್ವರ ದೇವಸ್ಥಾನ ಸಂಪೂರ್ಣವಾಗಿ ಜಲಾವೃತವಾಗಿದ್ದು ದೇವಸ್ಥಾನಕ್ಕೆ ಜಲ ದಿಗ್ಬಂಧನ ಉಂಟಾಗಿದೆ. ಇಲ್ಲಿನ ಮಾಚಕನೂರ್ ಚಿಕ್ಕೂರ ಸಂಪರ್ಕ ಸೇತುವೆ ಜಲಾವೃತವಾಗಿದ್ದು ಕಡೆ ಶ್ರಾವಣ ಸೋಮವಾರ ಬರುವ ಭಕ್ತರಿಗೆ ದರ್ಶನ ಸಿಗೋದು ಅನುಮಾನ ಆಗಿದೆ. ಇನ್ನು ಘಟಪ್ರಭಾ ನದಿಗೆ ಹೊಂದಿಕೊಂಡಂತ 6 ಬ್ರಿಡ್ಜ್ ಬ್ಯಾರೇಜ್ಗಳು ಕೂಡ ಜಲಾವೃತವಾಗಿದ್ದು ಜನಜೀವನ ಅಲ್ಲೋಲ ಕಲ್ಲೋಲವಾಗಿ ಮತ್ತೆ ಮುಳುಗಡೆ ಆತಂಕ ಎದ್ದು ಕಾಣಿಸ್ತಾ ಇದೆ. ಎಸೇನು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಹೊಳೆ ಬಸವೇಶ್ವರ ದೇವಸ್ಥಾನ ಸಂಪೂರ್ಣವಾಗಿ ಜಲಾವೃತವಾಗಿದೆ. ದೇವಸ್ಥಾನಕ್ಕೆ ಇದೀಗ ಜಲ ದಿಗ್ಬಂಧನ ಉಂಟಾಗಿದೆ ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇದ್ದೀರ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಜಲಾವೃತ ಆಗಿದೆ, ಹೋಗೋದಕ್ಕೂ ಸಹ ತುಂಬಾ ಕಷ್ಟ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ಮುಜಾಮಿಲ್ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಮುಜಾಮಿಲ್ ಅವರೇ, ಏನು ಈಗ ಸಂಪೂರ್ಣವಾಗಿ ಜಲಾವೃತ ಆಗಿದೆ ದೇವಸ್ಥಾನ, ಏನು ಅದರ ವಾತಾವರಣ ಏನಿದೆ ಅಪ್ಡೇಟ್ಸ್ ಈ ಕುರಿತಾಗಿ?
ರಾಧಿಕಾ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಹೊಳೆ ಬಸವೇಶ್ವರ ದೇವಸ್ಥಾನ ಜಲಾವೃತವಾಗಿದೆ. ಈ ಕಡೆ ಶ್ರಾವಣ ಸೋಮವಾರ ಬರುವುದೇ ಭಕ್ತಾದಿಗಳಲ್ಲಿ ದರ್ಶನವೇ ಇಲ್ಲ.
ಎಸ್, ಏಕಾಏಕಿ ಜಲಾವೃತ ಆಗಿದೆ, ಏನ್ ಕಾರಣ ಇದಕ್ಕೆ?
ಕಾರಣ ಅಂದ್ರೆ ಘಟಪ್ರಭಾ ನದಿಗೆ ಹೊಂದಿರುವ 6 ಬ್ರಿಡ್ಜ್ಗಳನ್ನು ಜಲಾವೃತ ಆಗಿದೆ ಮತ್ತು ಜನ ಜೀವನ ಅಲ್ಲೋಲ ಕಲ್ಲೋಲ ಆಗಿದೆ.
ಈಗ ಏನು ಕಡೆ ಶ್ರಾವಣ ಸೋಮವಾರ ಈಗ ಭಕ್ತರಿಗೆ ದರ್ಶನ ಸಿಗುತ್ತಾ ಸಿಗಲ್ವಾ? ಇದು ಏನೋ ಅನುಮಾನ ಬರ್ತಾ ಇದೆ ಈ ತರ ನೋಡ್ತಾ ಇದ್ರೆ ವಾತಾವರಣ.
ಭಕ್ತರಿಗೆ ಸಿಗಲ್ಲ ದರ್ಶನ ಶ್ರಾವಣ ಮಾಸಕ್ಕೆ.
ಈಗ ಈ ತರ ಎಲ್ಲ ಏನು ವಾತಾವರಣ ಸಂಪೂರ್ಣವಾಗಿ ಜಲ ದಿಗ್ಬಂಧನ ಆಗಿರುವಂತದ್ದು, ಅಲ್ಲಿನ ಜನರ ಜೀವನ ಹೇಗಿದೆ ಹಾಗಾದ್ರೆ ಈಗ?
ಜನರ ಜೀವನ ಅಲ್ಲೋಲ ಕಲ್ಲೋಲ ಆಗಿದೆ. ಮುಳುಗಡೆಯನ್ನು ಹಂತಕ್ಕೆ ಬಂದಿದ್ದೇವೆ.
ಅಧಿಕಾರಿಗಳು ಯಾರಾದ್ರೂ ಭೇಟಿ ನೀಡಿದಾರಾ ಈ ಕುರಿತಾಗಿ?
ಅದಕ್ಕೆ ಭೇಟಿ ನೀಡಿದ್ದಾರೆ, ತಹಸೀಲ್ದಾರ್ ಆಗ್ಲು ಅವರು ಪೌರಾಯುಕ್ತರಾಗ್ಲು ಭೇಟಿ ನೀಡಿದ್ದಾರೆ ಮೇಡಮ್.
ಭೇಟಿ ನೀಡಿ ಯಾವ ತರ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಬೇಕು ಈ ತರ ಏನಾದ್ರು ಹೇಳಿದ್ರ? ಏನ್ ಹೇಳಿದ್ರು ಅಧಿಕಾರಿ?
ಹೇಳಿದ್ದಾರೆ, ಮುಂದಿನ ಕ್ರಮ ಗಂಜಿ ಕೇಂದ್ರ ಮಾಡ್ತೇವೆ, ನೀವು ಖಾಲಿ ಮಾಡಿ ಅಂತ ಮುಂದಿನ ಎಚ್ಚರಿಕೆ ಕೊಟ್ಟಿದ್ದಾರೆ.
ಏನು ಸಂಪೂರ್ಣವಾಗಿ ಜಲಾವೃತ ಆಗಿದೆ, ಏನಾದ್ರು ಪ್ರಾಣಾಪಾಯ ಆಗಿದ್ಯಾ? ಜನರು ಎಚ್ಚೆತ್ಕೊಂಡಿದ್ದಾರಾ?
ಎಚ್ಚೆತ್ತುಕೊಂಡಿದ್ದಾರೆ ಮೇಡಮ್, ಪ್ರಾಣಾಪಾಯ ಏನೂ ಆಗಿಲ್ಲ.
ಧನ್ಯವಾದಗಳು ಮುಜಾಮಿಲ್ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಹೊಳೆ ಬಸವೇಶ್ವರ ದೇವಸ್ಥಾನ ನೋಡ್ತಾ ಇದ್ದೀರಿ, ಯಾವ ರೀತಿ ಸಂಪೂರ್ಣವಾಗಿ ಜಲಾವೃತ ಆಗಿದೆ ಅಂತ ಹೇಳಿ. ದೇವಸ್ಥಾನಕ್ಕೆ ಸಂಪೂರ್ಣವಾಗಿ ಜಲ ದಿಗ್ಬಂಧನೆ ಆಗೋಗಿದೆ. ಸುತ್ತಮುತ್ತ ಸ್ವಲ್ಪನೂ ಸಹ ಜಾಗ ಇಲ್ಲದೆ ಇರುವಂತದ್ದು. ಒಟ್ಟಾರೆಯಾಗಿ ಮಾಚಕನೂರು ಮತ್ತೆ ಚಿಕ್ಕೋರ ಸಂಪೂರ್ಣ ಸಂಪರ್ಕ ಸೇತುವೆ ಹೊಂದುವಂತ ಜಲಾವೃತ ಆಗಿರುವಂತದ್ದು. ಏನು ಕಡೆ ಶ್ರಾವಣ ಸೋಮವಾರ ಕೂಡ ಇತ್ತು. ಇಲ್ಲಿಗೆ ಏನು ಹಲವಾರು ಅಂದ್ರೆ ಸಾವಿರಾರು ಭಕ್ತರು ಆಗಮಿಸಿ ದೇವರ ದರ್ಶನವನ್ನ ಕೂಡ ಪಡಿತಾ ಇದ್ರು. ಆದ್ರೆ ಈ ಒಂದು ಜಲಾವೃತ ಆಗಿರುವ ಹಿನ್ನೆಲೆಯಲ್ಲಿ ಕಡೆ ಶ್ರಾವಣ ಸೋಮವಾರ ಬರುವ ಭಕ್ತರಿಗೆ ದರ್ಶನ ಸಿಗೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಏನು ಘಟಪ್ರಭಾ ನದಿಗೆ ಹೊಂದಿಕೊಂಡಂತೆ 6 ಬ್ರಿಡ್ಜ್ ಬ್ಯಾರೇಜ್ ಗಳ ಜಲಾವೃತ ಆಗಿದೆ. ಜನಜೀವನ ಅಲ್ಲೋಲ ಕಲ್ಲೋಲವಾಗಿ ಮತ್ತೆ ಮುಳುಗಡೆ ಆತಂಕ ಎದುರಾಗ್ತಾ ಇದೆ. ವರದಿಗಾರರು ಹೇಳಿದಾಗ ಈಗ ಅಧಿಕಾರಿಗಳು ಸಹ ಅಲ್ಲಿ ಭೇಟಿ ನೀಡಿ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅನ್ನೋ ಒಂದಷ್ಟು ಮಾಹಿತಿ ಲಭ್ಯ ಆಗ್ತಾ ಇದೆ.